ಎಕ್ಸಾಕ್ಟ್ಲಿ ರಮ್ಯಾ, ಬಹುಶಃ vishnuvardhan ಅವರ ಅಭಿಮಾನಿಗಳು ಕಳೆದ ಒಂದೂವರೆ ದಶಕದಿಂದ ಎಷ್ಟು ಕಣ್ಣೀರ್ ಹಾಕಿದ್ದಾರೆ, ಎಷ್ಟು ನೋವನ್ನ ಉಂಡಿದ್ದಾರೆ ಅನ್ನೋದಕ್ಕೆ ಈ ಹದಿನೈದು ವರ್ಷಗಳ ಸುದೀರ್ಘ ಪಯಣವನ್ನು ಒಮ್ಮೆ ಅವಲೋಕಿಸಿದ್ರೆ ಗೊತ್ತಾಗುತ್ತೆ. ಅವರ ಎಲ್ಲ ಒಂದು ಕಣ್ಣೀರಿಗೆ ಇವತ್ತು ನ್ಯಾಯ ಸಿಕ್ಕಿದೆ ಅಂತ ಅನ್ಬೋದು. ಯಾಕಂತಂದ್ರೆ ಸುಮಾರು ವರ್ಷಗಳ ಹಿಂದೆ ಸರ್ಕಾರ ಬಾಲಣ್ಣ ಅವರ ಬಾಲಣ್ಣನಿಗೆ ಅಂದ್ರೆ ಬಾಲಣ್ಣ ಅವರು ಇದ್ದಾಗ್ಲೇನೆ ಇಪ್ಪತ್ತು ಎಕರೆಯನ್ನ ಇಪ್ಪತ್ತು ವರ್ಷಗಳ ಕಾಲಕ್ಕೆ ಲೀಸ್ಗೆ ಕೊಟ್ಟಿರ್ತಾರೆ. ಆ ಜಮೀನನ್ನ ಬಾಲಣ್ಣ ನಂತರ ಅವರ ಮಕ್ಕಳು ಮೊಮ್ಮಕ್ಕಳು ಏನ್ ಮಾಡ್ತಾರೆ, ಮಾರಾಟಕ್ಕೆ ಮುಂದಾಗ್ತಾರೆ. ಅದು ಅರಣ್ಯ ಭೂಮಿ ಆಗಿದ್ರು ಕೂಡ ಅದರಲ್ಲಿ ಹತ್ತು ಎಕರೆಯನ್ನ ಮಾರಾಟ ಮಾಡಿರ್ತಾರೆ. ಅದರಲ್ಲೂ ಬಾಲಣ್ಣ ಅವರ ಮಗ ಗಣೇಶ್ ಅಂತಕ್ಕಂಥವ್ರು, ಅವರ ಮಗ ಬಾಲಣ್ಣ ಅವರ ಮೊಮ್ಮಗ ಕಾರ್ತಿಕ್ ಅಂತಕ್ಕಂಥವ್ರು ಸುಮಾರು ಹತ್ತು ಎಕರೆ ಜಮೀನನ್ನ ಮಾರಿರ್ತಾರೆ. ಸರ್ಕಾರದಿಂದ ಪಡೆದಂತ ಹತ್ತು ಎಕರೆಯನ್ನ. ಹತ್ತು ಎಕರೆಯಲ್ಲಿ ಒಂದು ಎಕರೆಯನ್ನ ಸುಮಾರು ಹದ್ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಹದಿನೈದು ಸಾವಿರ ರೂಪಾಯಿ ಸುಮಾರು ನೂರ ನಲವತ್ನಾಲ್ಕಕ್ಕೂ ಅಧಿಕ ಕೋಟಿಗೆ ಆ ಹತ್ತು ಎಕರೆಯನ್ನ ಮಾರಾಟ ಮಾಡಿರ್ತಾರೆ. ಇಲ್ಲಿ ಆ ಅಂದ್ರೆ ಉಳಿದಂತಹ ಹತ್ತು ಎಕರೆಯನ್ನ ನೀವು ಸ್ಟುಡಿಯೋ ಡೆವಲಪ್ ಮಾಡ್ಬೇಕು ಅಂತಕ್ಕಂತಹ ಮಾತನ್ನ ಕಂದಾಯ ಇಲಾಖೆ ಬಾಲಣ್ಣ ಅವರಿಗೆ ಹೇಳಿ ಆ ಭೂಮಿಯನ್ನ ಅವರಿಗೆ ನೀಡಿರುತ್ತೆ. ಆದ್ರೆ ಇವರು ಯಾವಾಗ ಹಣದ ದಾಹಕ್ಕೆ ಮುಂದಾಗಿ ಜಮೀನನ್ನ ಹಣಕ್ಕೋಸ್ಕರ ಮಾರಾಟ ಮಾಡಕ್ಕೆ ಮುಂದಾಗ್ತಾರೋ ಆವಾಗ ಅದು ಸರ್ಕಾರದ ಗಮನಕ್ಕೂ ಬಂದಿರುತ್ತೆ. ಅದರಲ್ಲೂ vishnuvardhan ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಕೋರ್ಟ್ಗೂ ಹೋಗಿ ಇದ್ ಮಾಡಿರ್ತಾರೆ. ಆದ್ರೆ ಇಲ್ಲಿ ಬಾಲಣ್ಣ ಅವರ ಮೊಮ್ಮಗರಾದಂತ ಕಾರ್ತಿಕ್ ಅವರು ಕೋರ್ಟು, vishnuvardhan ಅವರ ಅಭಿಮಾನಿಗಳು, vishnuvardhan ಅವರ ಕುಟುಂಬ ಎಲ್ಲರನ್ನೂ ಕೂಡ ದಿಕ್ಕು ತಪ್ಪಿಸುವಂತ, ಹಾದಿ ತಪ್ಪಿಸುವಂತ ಕಾರ್ಯ ಮಾಡಿರ್ತಾರೆ. ಇವಾಗ ಅದು ಕೋರ್ಟ್ ಗಮನಕ್ಕೆ ಬಂದು ಸರ್ಕಾರ ಕಂಪ್ಲೀಟ್ ಆಗಿ ಈ ಹಿಂದೆ ಬಾಲಣ್ಣ ಅವರಿಗೆ ನೀಡಿದ್ದಂತಹ ಇಪ್ಪತ್ತು ಎಕರೆಯನ್ನು ಕೂಡ ಮುಟ್ಟುಗೋಲು ಹಾಕೊಳ್ಳುವಂತ ಒಂದು ಆರ್ಡರ್ ಅನ್ನ, ಆದೇಶವನ್ನ ಪಾಸ್ ಮಾಡಿರ್ತಕ್ಕಂಥದ್ದು. ಆ ಆರ್ಡರ್ ಕಾಪಿ ಈಗ ನಮ್ಮ ಚಾನೆಲ್ ನ ಮುಖಪುಟದಲ್ಲಿ ನೋಡ್ಬೋದು ರಮ್ಯಾ.
ನೋಡಿ, ಅಭಿಮಾನ್ ಸ್ಟುಡಿಯೋಗೆ thank you ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಅಭಿಮಾನ್ ಸ್ಟುಡಿಯೋವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಕನಸಾಗಿತ್ತು. ಬಟ್ ಆದ್ರೆ ಆ ಕನಸನ್ನ ಈಡೇರಿಸುವಲ್ಲಿ ವಿಫಲರಾದ್ರು. ಬಾಲಣ್ಣ ಅವರ ದೊಡ್ಡ ಕನಸಾಗಿತ್ತು, ಆ ಕನಸು ವಿಫಲ ಆಯಿತು. ಆ ವಿಫಲ ಆದ ಬೆನ್ನಲ್ಲೇ ಈಗಾಗಲೇ ಹತ್ತು ಗುಂಟೆ ಜಮೀನನ್ನ ಏನ್ ಮಾರಾಟವನ್ನ ಮಾಡಿದ್ರು, ಅಭಿಮಾನ್ ಸ್ಟುಡಿಯೋವನ್ನ ನಾವು ಕಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾರಾಟ ಮಾಡಲಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಈಗ ಮಾರಾಟ ಮಾಡಿದ್ದಂತಹ ದುಡ್ಡಿನಲ್ಲಿ ಇವರು ಸ್ವಂತವಾಗಿ ಬಳಕೆ ಮಾಡಿಕೊಂಡ್ರು ಹಣವನ್ನ. ಸೊ ಹಾಗಾಗಿ ಸರ್ಕಾರ ಇದನ್ನ ಮುಟ್ಟುಗೋಲು ಹಾಕೊಂಡಿದೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ವೀರಕಪುತ್ರ ಶ್ರೀನಿವಾಸ್, ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ನಿಜಕ್ಕೂ ಖುಷಿಯಾದಂತಹ ವಿಚಾರ. ನಾನು ಒಬ್ಳು vishnuvardhan ಸರ್ ಅವರ ಅಭಿಮಾನಿ. ಜಾಗವನ್ನ ಮುಟ್ಟುಗೋಲು ಹಾಕೊಡೋಕೆ ಸರ್ಕಾರ ಮುಂದಾಗಿದೆ ಇದೀಗ. ಏನ್ ಹೇಳ್ತೀರಿ ಸರ್, ನಿಮ್ಮ ಫಸ್ಟ್ ರಿಯಾಕ್ಷನ್?
ಫಸ್ಟ್ ರಿಯಾಕ್ಷನ್ ಬಹಳ ಖುಷಿಯಾಗಿದೆ.
ಹ್ಮ್
ಒಂದು ವಿಷಯಕ್ಕೆ ಯಜಮಾನರ ಪುಣ್ಯಭೂಮಿ ಆಗುತ್ತೆ ಅನ್ನುವಂತಹ ನಂಬಿಕೆ ನನಗಿನ್ನೂ ಬಂದಿಲ್ಲ. ಯಾಕಂದ್ರೆ ಅದು ಅರಣ್ಯ ಭೂಮಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ, ಅದರಿಂದ ಆ ನಂಬಿಕೆ ಇಲ್ಲ.
ಓಕೆ ಹ್ಮ್
ಆದ್ರೆ ನನ್ಗೆ ಖುಷಿಯಾಗಿದ್ದು ಯಾವ ಕಾರಣಕ್ಕೆ ಅಂದ್ರೆ, ಡಾಕ್ಟರ್ vishnuvardhan ಅವರ ಕಾರಣದಿಂದಾಗಿ ಈ ರಾಜ್ಯದ ಒಂದು ನೂರ ನಲವತ್ತೈದು ಕೋಟಿಯ ಹಗರಣ ಒಂದು ಬೆಳಕಿಗೆ ಬಂದಿದೆ.
ಹ್ಮ್ ಹ್ಮ್
ಒಂದು ಎಕರೆನ ಹದಿನಾಲ್ಕು ಕೋಟಿ ಮೂವತ್ತೇಳು ಲಕ್ಷಕ್ಕೆ ಮಾರಾಟ ಮಾಡ್ಲಿಕ್ಕೆ ಕಾರ್ತಿಕ್ ಅವರು ಪ್ಲಾನ್ ಮಾಡಿದ್ರು, ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿದ್ರು.
ಹ್ಮ್
ಸೊ ಅದು ಇವತ್ತು ಅರಣ್ಯಾಧಿಕಾರಿಯ ಪತ್ರದಲ್ಲಿ ಬೆಳಕಿಗೆ ಬಂದಿದೆ. ಸರ್ಕಾರದ ಮೂಗಿನಡಿಯಲ್ಲಿ ಇಷ್ಟು ದೊಡ್ಡ ಹಗರಣ ಆಗ್ತಾ ಇತ್ತು.
ಹ್ಮ್
ಡಾಕ್ಟರ್ vishnuvardhan ಅವರ ಸಮಾಧಿಯ ವಿಷಯದಲ್ಲಿ ನಾವೆಲ್ಲರೂ ಕೂಡ ಮಾಧ್ಯಮ, ಸರ್ಕಾರ, ಸುದೀಪ್ ಅವರು, ಕುಟುಂಬದವರು ಎಲ್ಲ ಒಗ್ಗಟ್ಟಾಗಿ ಪ್ರಯತ್ನ ಪಟ್ಟಿದ್ರಿಂದ ಸರ್ಕಾರ ಆ ನಿಟ್ಟಿನಲ್ಲಿ ಗಮನ ಹರಿಸಕ್ ಸಾಧ್ಯ ಆಯ್ತು.
ಹ್ಮ್
ಆ ಗಮನ ಹರಿಸಿದ್ರಿಂದ ಇವತ್ತು ಹಗರಣ ಬೆಳಕಿಗೆ ಬಂದಿದೆ.
ಹ್ಮ್
ರಾಜ್ಯದ ಬೊಕ್ಕಸಕ್ಕೆ ಆಗ್ತಿದ್ದಂತ ಬಹಳ ದೊಡ್ಡ ನಷ್ಟ ಒಂದು ತಪ್ಪಿದೆ ಅಂತ ನಾನು ಹೇಳ್ತೇನೆ ಮೇಡಮ್. ಅದಕ್ಕಾಗಿ ಖುಷಿ ಇದೆ.
ಹ್ಮ್ ಈಗ ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತೀರಾ ಸರ್ ಈ ಮೂಲಕ?
ಈಗ ಈ ಬೆಳಕಿಗೆ ಬಂದಿದೆ, ಈಗಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಆ ಜಾಗವನ್ನ ವಶಪಡಿಸ್ಕೋಬೇಕು. ಮೊದಲು ಇದಕ್ಕೂ ಮುಂಚೆನೆ ಒಂದು ಸಲ ಇದೇ ತರ ಮುಟ್ಟುಗೋಲು ಹಾಕೋತೀವಿ ಅಂತ ಪ್ರಯತ್ನ ಮಾಡಿ ಕೈ ಬಿಟ್ಟಿದ್ರು ಅರ್ಧಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ಸಲ ಯಾವುದೇ ಕಾರಣಕ್ಕೂ ಹಾಗೆ ಕೈ ಬಿಡಬಾರ್ದು. ಅವರು ಕೋರ್ಟು ಸ್ಟೇ ಆರ್ಡ್ರು ಅಂತೆಲ್ಲ ಹೋರಾಟ ಮಾಡ್ಕೊಂಡು ಮತ್ತೆ ಡಿಲೇ ಮಾಡೋದಕ್ಕಿಂತ ಮುಂಚಿತವಾಗಿ ಇದನ್ನ ಕೂಡಲೇ ಸಂಪುಟದಲ್ಲಿ ಚರ್ಚೆ ಮಾಡಿ ಇದನ್ನ ಕಾನೂನನ್ನಾಗಿಸಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕೊಟ್ಬಿಡ್ಬೇಕು ಒಂದು.
ಹ್ಮ್ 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 ಹ್ಮ್
ಎರಡನೇದು, ಅಲ್ಲಿ ಬಾಲಣ್ಣನವರ ನೆನಪನ್ನ ಮತ್ತು vishnuvardhan ಅವರ ನೆನಪನ್ನು ಚಿರಸ್ಥಾಯಿಗೊಳಿಸಬೇಕು. ಅವರಿಬ್ಬರ ಕಾರಣದಿಂದ ಇವತ್ತು ಆ ಭೂಮಿ ಇದೆ, ಈ ಹಗರಣ ಬೆಳಕಿಗೆ ಬಂದಿದೆ. ಆದ್ರಿಂದ ಅವರಿಬ್ಬರನ್ನ ಅಲ್ಲಿ ಶಾಶ್ವತವಾಗಿ ಅರಣ್ಯ ಭೂಮಿಯ ಕಾಯ್ದೆ ಏನಿದೆ ಅದಕ್ಕೆ ಅಡ್ಡಿಯಾಗದಂತೆ ಮರ ಗಿಡಗಳನ್ನ ಬೆಳೆಸಿ ಸರಳವಾದ ಪುಣ್ಯ ಭೂಮಿಯನ್ನ ಡಾಕ್ಟರ್ vishnuvardhan ಅವರಿಗೆ ನಿರ್ಮಿಸಿಕೊಡ್ಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ.
ಹ್ಮ್ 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 ಓಕೆ ಸರ್, ಕಾದ್ ನೋಡೋಣ ಸರ್ಕಾರ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಬಟ್ ಆದ್ರೆ ನೀವು ಹೇಳ್ತಿರೋ ಪ್ರಕಾರ ಜಾಗವನ್ನ ಇಮಿಡಿಯೇಟ್ ಆಗಿ ಮುಟ್ಟುಗೋಲು ಮಾಡ್ಕೊಳ್ಬೇಕು, ಕಳೆದ ರೀತಿಯೇ ಆದ ರೀತಿಯಾಗಿ ಈ ಬಾರಿಯೂ ಆಗಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀರಿ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಮ್ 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 ಈಗ ಸರ್, ಈಗ ಹತ್ತು ಗುಂಟೆ ಜಾಗ ಮಾರ್ಕೊಂಡಿರೋದಕ್ಕೆ ಸರ್ಕಾರ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕು? ಅದನ್ನ ಆ ಹಣ ಹಾ
ಅದು ಹತ್ತು ಗುಂಟೆ ಅಲ್ಲ, ಹತ್ತು ಎಕರೆ.
ಸಾರಿ ಹತ್ತು ಎಕರೆ. ಓಕೆ.
ಹಾ, ಹತ್ತು ಎಕರೆ ಮಾರಾಟ ಒಂದು.
ಹ್ಮ್ ಹ್ಮ್ ಹ್ಮ್
ಇದು ಸರ್ಕಾರದ ಅನುದಾನದ ಕಾಯ್ದೆ ಏನಿದೆ ಅಂದ್ರೆ, ಒಂದಡಿ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆದ್ರೂ ಕೂಡ ನಿಗದಿತ ಒಂದಡಿ ಜಾಗವನ್ನ ಪರಬರೆ ಮಾಡ್ಕೊಂಡ್ರು ಕೂಡ ಅದಕ್ಕೆ ಮುಟ್ಟುಗೋಲು ಹಾಕೊಳ್ಳುವಂತಹ ಅವಕಾಶ ಇದೆ ಮತ್ತು ಜೈಲಿಗೂ ಕಳಿಸಬಹುದು ಇವರನ್ನ.
ಹ್ಮ್ ಹ್ಮ್
ಮತ್ತೆ ಎರಡನೇದು, ಆ ಮೂಲ ಉದ್ದೇಶ ಏನಿದೆ, ಸ್ಟುಡಿಯೋ ಅನ್ನಂತಹ ಮೂಲ ಉದ್ದೇಶ ಏನಿದೆ ಅದನ್ನ ಬಿಟ್ಟು ಬೇರೆ ಏನೇ ಮಾಡಿದ್ರು ಕೂಡ ಮುಟ್ಟುಗೋಲು ಹಾಕೋಬಹುದು, ಅದಕ್ಕೆ ಪ್ರಯತ್ನ ಪಟ್ಟವರನ್ನ ಶಿಕ್ಷಿಸಲು ಬರಬಹುದು.
ಓಕೆ ಓಕೆ ಹ್ಮ್ ಹ್ಮ್
ಇದು ಸರ್ಕಾರದ ಅನುದಾನ, ಈ ಭೂಮಿ ಭೂ ಅನುದಾನ ಕಾಯ್ದೆ ಅಡಿಯಲ್ಲಿ ಬರುವಂತಹ ಅಂಶಗಳು. ಸೊ ಇದ್ರ ಪ್ರಕಾರ ಇವರು ಎರಡೆರಡು ತಪ್ಪು ಮಾಡಿದ್ದಾರೆ.
ಹ್ಮ್
ಒಂದು ಮೂಲ ಉದ್ದೇಶವನ್ನ ಮರ್ತಿದ್ದಾರೆ, ಇನ್ನೊಂದು ಹತ್ತು ಎಕರೆನ ಮಾರಾಟ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಈಗ ಜೊತೆಗೆ ಈ ಉಳಿದ ಹತ್ತು ಎಕರೆಯಲ್ಲಿ ಸ್ಟುಡಿಯೋ ಅಭಿವೃದ್ಧಿ ಮಾಡದೆ ಅದನ್ನ ಇನ್ಯಾರಿಗೂ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅಗ್ರಿಮೆಂಟ್ ಎಷ್ಟಕ್ಕೆ ಅಂದ್ರೆ ಒಂದ್ ಎಕರೆನ ಹದಿನಾಲ್ಕು ಕೋಟಿ ಮೂವತ್ತೇಳು ಲಕ್ಷಕ್ಕೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಹತ್ತು ಎಕರೆಗೆ ನೂರ ನಲವತ್ತ ಐದು ಕೋಟಿಯಷ್ಟು ದುಡ್ಡನ್ನ ಇವರು ಪಡ್ಕೋತಾ ಇದ್ರು, ಅದು ಸರ್ಕಾರದ ಜಮೀನನ್ನ.
ಹ್ಮ್ ಹ್ಮ್
ಸೊ ಈ ಕಾರಣಕ್ಕೆ ಇದೊಂದು ದೊಡ್ಡ ಹಗರಣ ಬೆಳಕಿಗೆ ಬಂದಿದೆ.
ಹ್ಮ್
ಸೊ ಅವರಿಗೆ ನಿಜವಾಗ್ಲೂ ಈ ಜಮೀನನ್ನು ವಶ ಪಡ್ಕೋಬೇಕು ಮತ್ತು ಈ ತಪ್ಪು ಮಾಡಿದವರಿಗೆ ಅವರಿಗೆ ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಆಗ್ಬೇಕು ಅದಾಗ್ಬೇಕು ಅಂತ ಒತ್ತಾಯಿಸ್ತೀನಿ ಮೇಡಮ್.
ಹ್ಮ್ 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 ಬಹಳ ಮಹದಾಸೆಯಿಂದ ಈ ಒಂದು ಸ್ಟುಡಿಯೋವನ್ನ ಕಟ್ಟಿದ್ರು ಬಾಲಣ್ಣ ಅವರು. ಅವರ ಕನಸು ಕನಸಾಗಿಯೇ ಉಳಿದ್ಬಿಟ್ಟಿದೆ. ಅಟ್ಲೀಸ್ಟ್ ಇನ್ನು ಮುಂದಿನ ದಿನಗಳಲ್ಲಾದ್ರೆ ಆ ಒಂದು ಕನಸನ್ನ ನನಸು ಮಾಡೋದಕ್ಕೆ ಸರ್ಕಾರ ಮುಂದಾಗಬೇಕು ಅಂತೀರಿ.
ಹೌದು, ಬಾಲಣ್ಣನ ಮಹದಾಸೆ ಅವರ ಮೊಮ್ಮಕ್ಕಳಿಗೆ ಮನೆಯಾಸೆ ಆಗೋಯ್ತು.
ಹ್ಮ್
ಸೊ ಈಗಾದ್ರೂ ಸರ್ಕಾರ ಸರ್ಕಾರ ನಿಟ್ಟಿನಲ್ಲಿ ಬಾಲಣ್ಣನ ಕನಸು ಏನಿತ್ತು ಅದನ್ನ ಜೀವಂತಗೊಳಿಸೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಲೇಬೇಕು.
ನಿಜ ನಿಜ ಸತ್ಯ. ಹ್ಮ್ ಹ್ಮ್
ಆಗ ಮಾಡಿದಾಗ ಮಾತ್ರ ಸರ್ಕಾರದ ಬಗ್ಗೆ ನಮ್ಗಿರೋ ನಂಬಿಕೆ, ಗೌರವ ಇನ್ನೊಂದಷ್ಟಾಗುತ್ತೆ.
ಹ್ಮ್ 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 ಅಲ್ಲಿ ಮತ್ತೆ ಈಗ ಪುನಃ ವಿಷ್ಣುವರ್ಧವರ vishnuvardhan ಅವರ ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಕನಸಾಗಿತ್ತು. ಬಟ್ ಆದ್ರೆ ಅದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅದು ಆಗುವಂತಹ ಸಾಧ್ಯತೆ ಇದೆಯಾ ಸರ್?
ಪುಣ್ಯಭೂಮಿ ಆಗ್ಲೇಬೇಕು ಮೇಡಮ್, ಅಲ್ಲಿ ಅದ್ರ ಬಗ್ಗೆ ಯಾವುದೇ ನಮ್ಗೆ ಗೊಂದಲ ಇಲ್ಲ, ಅಲ್ಲಿ ಆಗ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಸರ್ಕಾರದ ಜಾಗ ನಮ್ಮ ಸುಪರ್ದಿಗೆ ಬಂದಿದೆ. ಈಗ ಕೋರ್ಟ್ ನಮ್ಗೆ ಹೇಳಿದ್ದೇನು ಅಂದ್ರೆ, ಇದನ್ನ ಕೋರ್ಟಲ್ಲಿ ಬಂದು ಕೇಳಲಿಕ್ಕೆ ನೀವ್ಯಾರು, ಒಂದು ಅವ್ರ ಕುಟುಂಬದವ್ರು ಕೇಳಬೇಕು, ಇಲ್ಲ ಸರ್ಕಾರ ನಿಮಗ್ ಕೊಡಬೇಕು ಅಂತ ಹೇಳಿತ್ತು.
ಓಕೆ.
ಸೊ ಈಗ ಕುಟುಂಬದವರು ನಾವು ಬಂದು ಅಲ್ಲಿ ಕೇಳಕ್ ಆಗಲ್ಲ, ಯಾಕಂದ್ರೆ ನಮ್ಗೆ ಆಲ್ರೆಡಿ ಮೈಸೂರಲ್ಲಿ ಕೊಟ್ಟಿದ್ದಾರೆ ಅಂತ ನಿನ್ನೆ ಹೇಳಿದ್ದಾರೆ ಅವರು.
ಹ್ಮ್ ಹೌದು ಹೌದು ಹಾಂ ಹಾಂ ಹಾಂ
ಸೊ ಈಗ ಜಮೀನು ಸರ್ಕಾರಕ್ಕೆ ಬಂದಿರೋದ್ರಿಂದ ಸರ್ಕಾರ ಕೊಡ್ಬೋದಲ್ಲ.
ಓಕೆ, ನೋಡೋಣ ಸರ್. ಸರ್ಕಾರ ಈಗ ಮುಟ್ಗೋಲು ಹಾಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗಿದೆ ಇದು.